ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್ ಅವರ ನೇತೃತ್ವದಲ್ಲಿ ಇಒ ಚಂದ್ರ, ಪುರಸಭೆ ಮುಖ್ಯಾಧಿಕಾರಿ ಶಿವರುದ್ರಯ್ಯ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಹಲವಾರು ಸಂಘಟನೆಗಳ ಮುಖಂಡರುಗಳು ಮತ್ತು ರೈತರ ಸಭೆಯನ್ನು ನಡೆಸಲಾಯಿತು. ಸಂಘಟನೆಯ ಮುಖಂಡರುಗಳು ಹಾಗೂ ರೈತರು ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆಯನ್ನು ಬಗೆಹರಿಸುವಂತೆ ಮನವಿ ಮಾಡಿದರು.
ಒಂದು ನಿಮಿಷ ಶಿವಣ್ಣ, 30ನೇ ತಾರೀಕು ಒಂದು ಮೀಟಿಂಗ್ ತಗೊಂಡಿದ್ದಾರೆ MLA ಸಾಹೇಬ್ರ ಅಧ್ಯಕ್ಷತೆಯಲ್ಲಿ. ಬಟ್ ಇವತ್ತು ಸೆಷನ್ ನಡೀತಾ ಇರೋದ್ರಿಂದ ಅವರು ನಿಮಗೆ ಒಂದು ತಾಲೂಕ್ ಲೆವೆಲ್ ಆಫೀಸರ್ಸ್ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಡೀಟೇಲ್ ಪ್ರೊಸೀಡಿಂಗ್ಸ್ ನಿಮ್ಮೆಲ್ಲ ಡಿಪಾರ್ಟ್ಮೆಂಟಿಗೆ ಬರುತ್ತೆ. ನಮ್ಮ ಚಂದ್ರು ಅವರು ಫೋನ್ ಮಾಡಿ ಹೇಳ್ತಾರೆ ಏನೇನು ಮಾಡಬೇಕು ಅಂತ. ಅದೇ ರೀತಿ ಮತ್ತೆ ಇವಾಗ ಈ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ತಾಲೂಕು ಮಟ್ಟದಲ್ಲಿ ಸುಮಾರು ದಿನಗಳಿಂದ ನಮಗೆ ಸ್ಪಂದಿಸ್ತಾ ಇಲ್ಲ. ಕೆಲವೊಂದು ಸಮಸ್ಯೆಗಳಿದೆ ರೈತರಿಗೆ, ಆ ಸ್ಪಂದನೆ ಮಾಡ್ತಾ ಇಲ್ಲ ಅಧಿಕಾರಿಗಳು ಸಿಗ್ತಾ ಇಲ್ಲ ಅಂತೇಳಿ ಒಂದು ನಾನು ಬಂದು ಗ್ರೇಟ್ ಇದ್ದಾಗ ಒಂದ್ 2-3 ಬಾರಿ ರಸ್ತೆ ತಡೆನೂ ಮಾಡಿದ್ರು. ಅದು ನಾನು ತಗೊಂಡಾಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂತು. ಅದಾದ ನಂತರ ನಾವು ಯಾವುದೋ ಒಂದು ಸಭೆ ಕರೆಯೋಕ್ಕಾಗಲಿಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ. ಈ ದಿನ ಅವ್ರು ಬಂದಿದ್ದಾರೆ. ನಿಮ್ಗೆ ಏನಾದರೂ ಸಮಸ್ಯೆಗಳನ್ನೆಲ್ಲ ನೀವು ಹೇಳಿ, ಅದನ್ನು ನಾವು ಇಲ್ಲಿ ಕೇಳಿ ಲೋಕೇಶ್,
ನಾವು ಮ್ಯಾನೇಜರ್ ಸರ್, ನಾವು ಬೇಕಾದ್ರೆ ಮ್ಯಾನೇಜರ್
ಏನಾಗ್ಬೇಕು ಹೇಳಿ, ಇವತ್ತು ಹೇಳಿ. ಇವತ್ತು ಅದು ಬಗೆಹರಿಲ್ಲ ಅಂದ್ರೆ ನಾನು ನೋಡೋಣ.
ನೀವು ಆರ್ಡರ್ ಮಾಡೋ ಶಕ್ತಿ ನಿಮ್ಗಿಲ್ಲ. ಹಂಗಲ್ಲ, ನನಗೆ ಬೇಕಾದ್ರೆ ಮ್ಯಾನೇಜರ್ ನಾನು ಮ್ಯಾನೇಜರ್ ಹೋಗು ಮ್ಯಾನೇಜರ್ ಬೇಕಾ? ನೀವು ಸರ್, ನೀವು ಒಬ್ಬ 2 ವರ್ಷದಿಂದ
ಆಯ್ತು ಆಯ್ತು ಆಯ್ತು, ನಿಧಾನ ನಿಧಾನ,
ಒಂದು
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ.
ಯಾಕೆ ಕೂತ್ಕೊಳ್ತಾರೆ ಸರ್ ಇವ್ರ ಹತ್ರ?
ಇವಾಗ ಏನಾಗಿದೆ ಹೇಳಿ, ಸಮಸ್ಯೆ ಹೇಳಿ.
ಏನ್ ಆರ್ಡರ್ ಮಾಡಿದ್ರು ಆರ್ಡರ್ ಇವ್ರು ಏನ್ ಆರ್ಡರ್ ಯಾವ ನೀವು ಆರ್ಡರ್ 3 ವರ್ಷದಿಂದ ಹೇಳ್ತಾ ಇದ್ದೀನಿ. ನಮ್ಮೂರು ಸಂತೆಗೆ ಇವತ್ತು ಬನ್ನಿ, ಇದು ಸಂತೆಪೇಟೆ ಕಡೆಯಿಂದ ತಲೆ ಮೇಲೆ ಹೊತ್ಕೊಂಡ್ ಬಂದ್ಬಿಟ್ಟು ಸಿವಿಲ್ ಬಸ್ ಹಾಕ್ತಾರೆ. ಇವ್ರು ಹೇಳ್ತಾರೆ ಬೆಂಕಿ 3 ಬಸ್ ಬರ್ತಾ ಇದ್ರು KSRTC bus 3 ನಿಲ್ಸ್ಬಿಟ್ಟವ್ರೆ. 3 ವರ್ಷದಿಂದ ಮ್ಯಾನೇಜರ್ ಬರ್ತಾ ಇಲ್ಲ. ಇದೇ ಕತೆ ಅವ್ರದ್ದು, ಮ್ಯಾನೇಜರ್ ಇಲ್ಲ, ಮ್ಯಾನೇಜರ್ ಇಲ್ಲ.
ಯಾವ ರೂಟು?
ಬಾಕಿ ಕೆಂಪನಹಳ್ಳಿ ರೂಟು, ಹೊಸಪಾಳ್ಯ ಕೆಂಪನಹಳ್ಳಿ ರೂಟು.
ಕಾಲೇಜ್ ಟೈಮ್ ಒಂದು ಬಸ್ ಇಲ್ಲ ಕಣ, ಎಲ್ಲ ಆಟೋದವರು ಸಿವಿಲ್ ಬಸ್ ಅವರು, ಸಿವಿಲ್ ಬಸ್ ಕಮಿಷನ್ ತಗೊಂಡು ಸಿವಿಲ್ ಬಸ್ ಮುಂದೆ ಹೊಡ್ಕೊಂಡು ಸರ್ವಿಸ್ ಮಾಡ್ತಾರೆ ಅವರು.
ಒಂದು ಬಸ್ ಇಲ್ಲ, ಏನ್ ಮಾಡ್ತಾರೆ?
ಆಯ್ತು ಬಿಡಿ, ಹೊಸಪಾಳ್ಯ ಕೆಂಪನಹಳ್ಳಿ ರೂಟಾ?
ಒಂದೇ ಅಲ್ಲ ಸರ್, ಇದು ಕಾಲೇಜ್ ಟೈಮ್ ಸಿವಿಲ್ ಬಸ್ ಇಲ್ಲ, ಬರೋ ಬಸ್ಸು ಕಾಲೇಜ್ ಟೈಮ್ ಒಂದು ಇಲ್ಲ.
ನೀವು ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು.
ಏನ್ ಮಾತಾಡ್ತೀರ?
ಸರ್, ಒಂದ್ ದಿವಸ ಆಗಲಿ ಅವರು ಒಂದು ತಾಲೂಕು ಕೆಲಸ ಕರೆದವರು ಒಂದ್ ದಿವಸ ಆಗಲಿ, ಅವ್ರು ಬರ್ತಾರೆ ಅವರು. ಒಬ್ಬರೊಬ್ಬ ಮೇಲೆ ಒಂದ್ ದಿವಸ ಬಂದರು ಅವರು.
ಯಾಕೆ ಕ್ಯಾನ್ಸಲ್ ಮಾಡಿದ್ದೀರಾ? ಒಂದ್ ನಿಮಿಷ. ಆಯ್ತು ಬಿಡಿ, ಆಯ್ತು. ಹಳೆ ರೂಟ್ ಏನ್ರಿ ಬಸ್ ಇಲ್ವಾ? ಏನ್ ರೀಸನ್ ಏನು? ಯಾಕೆ?
ಕೋವಿಡ್ ಬಂದಾಗಿಂದ ಸ್ಟಾಪ್ ಮಾಡಿದ್ದಾರೆ ಸರ್. ಈಗ ಹೊಸ ಸ್ಟಾರ್ಟ್ ಮಾಡೋಕ್ಕೆ ಸಿಬ್ಬಂದಿ ಕೊರತೆ ಇದ್ದ ಕಾರಣ ಇನ್ನೊಂದು 2 ತಿಂಗಳು ಅಪಾಯಿಂಟ್ ಆಗ್ತಾ ಇದ್ದಾರೆ ಸರ್. ಅಪಾಯಿಂಟ್ ಆದ್ಮೇಲೆ ನೀವು ಮಾಡ್ತೀನಿ ಅಂತ ಹೇಳಿ.
ಮಾಡ್ತೀನಿ ಬೆಳಿಗ್ಗೆ 6:30 ಊರಿಗೆ ಬಂದ್ಬಿಡಿ. ಇವ್ರು ಬಸ್ ಬಾಳ್ನ ನೋಡಿ ಏನ್ ಬಾಳು ಅಂತ. ಮುಂದೆಗಡೆ 5 ನಿಮಿಷ ಆಗಲ್ಲ, ಸಿವಿಲ್ ಬಸ್ ಹೋಯ್ತದೆ. ಹಿಂದೆಗಡೆ ಇವರು ಎಗ್ರೋ ಮೋರ್ ಇರ್ತಾರೆ, ಆ ಬಸ್ ಓಡಿಸ್ತಾರೆ. ಕರೆಕ್ಟ್ ಟೈಮ್ 9 ಗಂಟೆಗೆ ಕೆಂಪನಹಳ್ಳಿಯಿಂದ ಬಸ್ ರೂಟ್ ಮಾಡಿದ್ರೆ ಆ ಕಡೆಯಿಂದ ಬರೋರ ತರಕಾರಿ ಹಾಕೊಂಡು ಅದೇ ಬಸ್ ಬೆಂಗಳೂರಿಗೆ ಹೋಗ್ತಾರೆ. ಈ ಸಿವಿಲ್ ಬಸ್ ಕೊಡೋ ದುಡ್ಡು ಅವ್ರಿಗೆ ಕೊಡಲ್ವಾ? ಇವ್ರಿಗೆ ಏನ್ ಗೊತ್ತಾ ಜಾಡಿ ಇವ್ರಿಗೆ? ಇವ್ರು ಏನ್ ಗೊತ್ತಾ ಸರ್, ಇವ್ರು ಮಿಂಗಲ್ಲು ಯಾರ ಹತ್ರ ಇದು ಸಿವಿಲ್ ಬಸ್ ಮಿಂಗಲ್ಲು. ಆ ಬಸ್ ಕರೆಕ್ಟ್ ಜನ ಹತ್ತ ಟೈಮ್ಗೆ ಬಸ್ಸೇ ಇಲ್ಲ ಅಲ್ಲಿ.
ನಮ್ಮ ರಿವಿಷನ್ ಹಳೆ ಕೊಟ್ಟಿರೋದು ಇನ್ನೊಂದು ಕೊಡಿ, ಇವಾಗ ಬರ್ದಾಗಿ ಮಾಡ್ತೀವಿ.
ಕೊಡ್ತೀನಿ, ಎಷ್ಟು ಕೊಡ್ತೀರಿ ಸರ್ ಅವ್ರಿಗೆ?
ಕೊಡಿ, ಫುಲ್ ಕೊಡಿ. ಅಲ್ಲ, ನಮಗೆ ಕೊಡಿ, ನಮಗೆ ಕೊಡಿ, ನಾವು ಲೆಟರ್ ಹಾಕ್ತೀವಿ. ಈಗ
ಏನ್ ಅವ್ರು ಮೊದಲು ಮ್ಯಾನೇಜರ್ ಬರ ಮಕ ನೋಡೋಣ ಸರ್ ಅವನು ಸರ್.
ಒಂದು ಮೂರು ಕ್ಯಾನ್ಸಲ್ ಮಾಡಿಲ್ಲ ಅಂತೀರಿ. ಆಯ್ತು, ಕೋವಿಡ್ ಬಂತು, ಕೋವಿಡ್ ಹೋಗಿ 2 ವರ್ಷ ಆಯ್ತು. ಇವಾಗ ಸಮಸ್ಯೆ ಏನು? ಮಕ್ಳು ಇರ್ತಾರೆ, ಆ ಸ್ಕೂಲ್ ಟೈಮ್ ಬರಲ್ಲ, ಟೈಮಿಂಗ್ಸ್ ಪ್ರಾಪರ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಹೇಳಿ ಏನ್
ಅರ್ಥ ಆಯ್ತಲ್ಲ? ನಿಮ್ಮ ಮ್ಯಾನೇಜರ್ ಇಲ್ಲಿ ಅವ್ರ ಹೆಸರೇನು?
ತಾರಾನಾಥ್ ತಾರಾನಾಥ್.
ಬೆಳಗ್ಗೆ 5 ಗಂಟೆಗೆ.
ತಾರಾನಾಥ್. ಮತ್ತೆ ಯಾರು ಮುಸ್ಲಿಮ್ಸ್ ಒಬ್ರು ಇದ್ದಾರೆ ಎಲೆಕ್ಷನ್ ಟೈಮಲ್ಲಿ?
ಅವರು ಅಮೌಂಟು ರಿಟೈರ್ಡ್ ಆದ್ರು ಸರ್.
ಹಾ, ಇವ್ರು ಎಲ್ಲಿಂದ ಬಂದಿದ್ದಾರೆ?
ಇವ್ರು ಹಾಸನದಿಂದ ಬಂದಿದ್ರು.
ಅವ್ರಿಗೆ ಒಂದ್ಸತಿ ನಾಳೆ ಬಂದು ಭೇಟಿ ಹಾಕಿ ಕೇಳಿ ಹಂಗೆ.
ನಾಳೆ ಬರ್ತಾರೆ.
ಹಾ, ಕರ್ಕೊಂಬರ್ಬೇಕು ನೀವು. ಇಲ್ಲಾಂದ್ರೆ ಗ್ಯಾರಂಟಿ ಆದ್ರೆ ನೋಡಿ, ಮುಂದಿನ ಅವ್ರ್ಯಾರ ಇದು ಮಾಡಿದ್ರೆ ನಾವು ಏನು ಇಂಟರ್ಫಿಯರ್ ಆಗತ್ತೆ. ನಿಮಗೆ ಹೇಳೋದಷ್ಟು ಹೇಳಿದೀವಿ, ಅದೇನಿದೆ ಸಮಸ್ಯೆಗಳು ಕರೆಕ್ಟಾಗಿ ಹೇಳ್ಬೇಕು. ಅರ್ಥ ಆಯ್ತಲ್ಲ? ಸುಮ್ಮನೆ ನಾವು ಇಲ್ಲಿ ಸಭೆಯಲ್ಲಿ ಕೇಳ್ಕೊಂಡು ಹೋಗಿ ನಾವು, ಯಾಕಂದ್ರೆ ಅವ್ರು ಬಸ್ಸಿಂದೇ ದೊಡ್ಡ ಸಮಸ್ಯೆ ಇರೋದ್ರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಪದೇ ಪದೇ ಹೇಳ್ತಾ ಇದ್ದಾರೆ. ನೀವು
ಇದು ಲಾಸ್ಟ್ ಟೈಮ್ ಒಂದ್ಸರಿ ತಹಸೀಲ್ ಇದ್ರೊಳಗೆ ತಾಲೂಕು ಆಫೀಸಲ್ಲಿ ಆದಾಗಲೇ ಈ ಚರ್ಚೆ ಬಂದಿತ್ತು. ಇದು ನೀವು ಸ್ವಲ್ಪ ನೋಟ್ ಮಾಡಿಕೊಂಡು ಅಟ್ಲೀಸ್ಟ್ ಏನಾಗುತ್ತೆ ಅಷ್ಟಕ್ಕಾರು ಮಾಡಿ.
ಕೇರ್ಲೆಸ್ ಆಗಿ ಬಿಹೇವ್ ಮಾಡಿದ್ರೆ ಇವಾಗ ಎರಡು ಬಿಡೋ ಕಡೆ ಒಂದ್ ಬಿಡಿ.
ಆ ವ್ಯವಸ್ಥೆ ಎಷ್ಟಾಗುತ್ತೆ ಅಷ್ಟನ್ನಾರು ಮಾಡ್ಬೇಕಲ್ಲ, ಮಾಡಿದ್ವಿ ಅಂತ ಹೇಳ್ಬೋದಲ್ಲ.
ಹಾ, ಎಲ್ಲಿ ಅಲ್ಲಿ ತರಕಾರಿ ತರ್ತಾರಲ್ಲ, ಎರಡು ಬಿಡೋ ಕಡೆ ಒಂದ್ ಬಿಡಿ, ಅಟ್ಲೀಸ್ಟ್ ಹೆಲ್ಪ್ ಆಗುತ್ತೆ. ಶಾಲಾ ಮಕ್ಳು ಇರ್ತಾರೆ, ಆ ಟೈಮಿಂಗ್ಸ್ ಅಲ್ಲಿ ಬಿಡಿ.
ಟೈಮಿಂಗ್ಸ್ ನೋಡ್ಕೊಳ್ಳಿ ಅಷ್ಟೇ. ಇವಾಗ.
ಏನ್ ನಿಮಗೆ ಪವರ್ ಇಲ್ವಾ ಗೌರ್ಮೆಂಟ್ ಬಸ್ ಬಿಡಕ್ಕೆ? ಎಲ್ಲಿ ಬೇಕಾದ್ರೂ ಆಲ್ಟ್ರೇಷನ್ ಮಾಡಕ್ಕೆ ಲೋಕಲ್ ಆಗಿ ನಿಮಗಿದೆ, ಡಿಪೋ ಮ್ಯಾನೇಜರ್ಗೆ ಇದೆ ಅದು ಅಧಿಕಾರ.
ಅಂತೇಳಿ ಇಕ್ಬೇಕು ಅಂತೇಳಿ ನಾವು ಡಿಪೋ ಮ್ಯಾನೇಜರ್ಗೆ ಸುಮಾರು ಲೆಟರ್ ಕೊಟ್ಟಿದ್ದು. ಮೊನ್ನೆ 2023ರಲ್ಲಿ ಶಾಸಕರು ಮೀಟಿಂಗ್ ತಗೊಂಡಿದ್ರು ಇಲ್ಲಿ KSRTC bus ಸ್ಟಾಪಲ್ಲಿ. ಅವತ್ತು ಕೂಡ ನಾವು ಹೋಗಿ ಸಂಘಟನೆಯಿಂದ ಬರೆದು ಎಲ್ಲ ಕಡೆನೂ ನಮ್ಮ ಕೆಂಪೇಗೌಡರದ ಹೆಸರು ಉಳಿಸ್ಬೇಕು, ಮಾಗಡಿಲಿ ಒಂದು ಕೆಂಪೇಗೌಡರ ಬಸ್ ನಿಲ್ದಾಣ ಅಂತೇಳಿ ಎಲ್ಲ ಕಡೆನೂ ಇದೆ, ನಮ್ಮ ಮಾಗಡಿಲಿ ಆಗಿಲ್ಲ, ನಾಮಕರಣ ಮಾಡಬೇಕು ಅಂತೇಳಿ ಲೆಟರ್ ಕೊಟ್ಟಿದ್ದು. ನಾವು ಸುಮಾರು ಈಗಾಗಲೇ ಒಂದು 15 ದಿನದಲ್ಲಿ ಡಿಪೋ ಮಾತ್ರಕ್ಕೆ ಹೋಗಿದ್ದು. ಆ ಡಿಪೋ ಮ್ಯಾನೇಜರ್ ಯಾವಾಗ ನಾವು ಹೋಗ್ಲಿ ಆ ಮೀಟಿಂಗು ಈ ಮೀಟಿಂಗು ಅಂತ ಹೇಳ್ತಾರೆ, ಕೈಗೆ ಸಿಗ್ತಾ ಇಲ್ಲ. ಈಗ ಇದನ್ನ ನಾಮಕರಣ ಮಾಡ್ತಾರಾ ಇಲ್ಲ ನಾವೇ ಮಾಡ್ಬೇಕಾ ಯಾವಾಗ ಅನ್ನೋದ ನಮ್ಗೆ ಹೇಳಿ.
ಆಯ್ತು
ಇದು ನಮಗೆ ಮಾಗಡಿ ಕೆಂಪೇಗೌಡ ಬಸ್ ನಿಲ್ದಾಣ ಅಂತೇಳಿ ಈ ತಿಂಗಳಲ್ಲಿ ಆಗ್ಬೇಕು
ಆಗಿಲ್ಲ ಅಂದ್ರೆ ನವಾಜ್ ಶರೀಫ್ ನಿಲ್ದಾಣ ಅಂತ ಬಿಡಿ.
ಅಷ್ಟೇ. ಇಲ್ಲಾಂದ್ರೆ ನಾವು ಇದು ಮಾಡಿ ಒಂದು ಬಸ್ಸು ಒಳಗೆ ಬಿಡಲ್ಲ, ಎಲ್ಲ ಫುಲ್ಲು ಸ್ಟ್ರೈಕ್ ಮಾಡ್ತೀವಿ.
ಆಯ್ತು, ಅಟೆಂಡ್ ಮಾಡ್ತೀವಿ ಬಿಡಿ.
ಇದಂತೂ ಖಂಡಿತ. ಏನ್ ಮಾಡ್ತೀರಾ ಮಾಡಿ, ಇದು ಕೆಲಸ ಆಗ್ಲೇಬೇಕು.
ಸರಿ ಆಯ್ತು.
ಕೂಡ ಅದು ಲಾಸ್ಟ್ ಇಯರ್ ಮುಚ್ಚಿದಂಥ ಶಾಲೆನ ಈ ವರ್ಷ ಓಪನ್ ಮಾಡಿಸಿದ್ದೀವಿ. 40 ಮಕ್ಕಳು ಅಲ್ಲಿ ದಾಖಲೀಕರಣ ಆಗಿದ್ದಾರೆ. ಬಟ್ ಯಾತಕ್ಕೆ ಶೂನ್ಯ ದಾಖಲಾತಿ ಆಗ್ತಾ ಇದೆ ಅಂತ ಅಂದರೆ ತಮ್ಗೆ ಗೊತ್ತಿದೆ, ಇಂಗ್ಲೀಷ್ ಮಾಧ್ಯಮಗಳ ಶಾಲೆಗಳ ಇದನ್ನು ಅದು ಸರ್ಕಾರದ ಪಾಲಿಸಿ ಮ್ಯಾಟರ್ಸ್ ಅಂತೆ ಪೋಷಕರ ಅಭಿಲಾಷೆ ಏನಿದೆ ಅದರ ಪ್ರಕಾರ ಇಂಗ್ಲೀಷ್ ಮೀಡಿಯಂ ಶಾಲೆಗಳನ್ನು ಓಪನ್ ಮಾಡ್ಸೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಪೋಷಕರುಗಳು ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಾರೆ.
ಇದಕ್ಕೆ ನಾವು ಅವಾಯ್ಡ್ ಮಾಡ್ಲಿಕ್ಕಂತೂ ಪೋಷಕರ ವಿರುದ್ಧವಾಗಿ ನಾವು ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಓಪನ್ ಮಾಡ್ಲಿಕ್ಕೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬಹುದು, ನನಗೇನು ನಾರ್ಮ್ಸ್ ಪ್ರಕಾರ ಏನಿದೆ, ಕನಿಷ್ಠ 5ರಿಂದ 10 ವಿದ್ಯಾರ್ಥಿಗಳಿದ್ರೆ ಆ ಶಾಲೆಯನ್ನು ರೀಓಪನ್ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಈಗಲೂ ಕೂಡ ಕ್ಲೋಸ್ ಮಾಡಿಲ್ಲ. ಈ ಕೌನ್ಸಿಲಿಂಗ್ ಅಲ್ಲಿ ನಾನು ಕೂಡ ನೆನ್ನೆ ಇದೇ ತರ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದೀನಿ ಇವಾಗಲೂ ಕೂಡ. ಈ ತಾಲೂಕಿನಲ್ಲಿ 17 ಶಾಲೆಗಳು ಶೂನ್ಯ ದಾಖಲಾತಿಯಿಂದ ಮುಚ್ಚಲ್ಪಡ್ತಾ ಇದ್ದಾವೆ. ಹೋದ ವರ್ಷ 7, ಈ ವರ್ಷ 7. ಸೊ ಈ ವರ್ಷಕ್ಕೆ ನಾವೇನ್ ಮಾಡ್ತೀವಿ, ರ್ಯಾಷನಲೈಸೇಷನ್ ಪ್ರಕಾರ ಶೂನ್ಯ ಶಿಕ್ಷಕರು ಮತ್ತು ದಾಖಲಾತಿ ಇಲ್ಲದೇ ಇರುವಂತಹ ಶಾಲೆಗಳನ್ನ ಮುಚ್ಚಲಿಕ್ಕೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರ ಕೂಡ ಕೇಳ್ತಾ ಇದೆ. ಸೊ ಯಾತಕ್ಕೆ ಅಂತಂದ್ರೆ ಮಕ್ಕಳೇ ಬಂದಿಲ್ಲ ಅಂದಮೇಲೆ ಶಾಲೆಗಳಲ್ಲಿ ಭೌತಿಕವಾದಂತಹ ಮತ್ತು ಬೌದ್ಧಿಕವಾದಂತಹ ಇವುಗಳನ್ನ ಎರಡನ್ನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡ್ತಾ ಇದೆ, ಓಪನ್ ಮಾಡಿಸ್ಲಿಕ್ಕೆ ನಮಗೂ ಕೂಡ ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಈಗಾಗಲೇ ಒಂದು ಉದಾಹರಣೆಗೆ ತಗ್ಗಿಕುಪ್ಪೆ ಶಾಲೆಯನ್ನು ಓಪನ್ ಮಾಡಿಸಿದೀವಿ. 40 ಮಕ್ಕಳು ಅಲ್ಲಿ ಬೇರೆ ಬೇರೆ ರಾಯಚೂರು, ಗುಲ್ಬರ್ಗ, ಬೀದರು ಈ ಕಡೆಯಿಂದ ಬಂದಿರುವಂತ ವಲಸೆ ಮಕ್ಕಳುಗಳಿಗೆ ಒಂದು ಹಾಸ್ಟೆಲ್ ಇದೆ ಅಲ್ಲಿ. ಆ ಹಾಸ್ಟೆಲ್ ಓಪನ್ ಆಗಿರೋದ್ರಿಂದ ಇವತ್ತು 40 ಮಕ್ಕಳು ಶಾಲೆ ಕೂತ್ಕೊಂಡು ಪಾಠ ಕಲಿತಾ ಇದ್ದಾವೆ. 4 ಶಿಕ್ಷಕರನ್ನ ಅಲ್ಲಿ ಕೊಟ್ಟಿದ್ದೀವಿ. ನೈಜವಾಗಿ 3 ಶಿಕ್ಷಕರನ್ನ ಒರಿಜಿನಲ್ ಶಿಕ್ಷಕರಲ್ಲಿದ್ದಾರೆ, 2 ಡೆಪ್ಯುಟೇಷನ್ ಮೇಲೆ ಅಲ್ಲಿ ಶಿಕ್ಷಕರನ್ನು ಕೊಟ್ಟು ಇದು ಶಾಲೆ ಚೆನ್ನಾಗಿ ನಡೀತಾ ಇದೆ.
ರಾಜಕೀಯ ಮಾಡೋದ್ಬಿಟ್ಟು ನೀವೇನು ಅನ್ಕೋಬೋದು ನನ್ನ ಬಗ್ಗೆ, ನನಗೆ ಬೇಜಾರಿಲ್ಲ ಸರ್. ಮನೆ ಮನೆಗೆ ಹೋಗಿ ನಾವು ಒಳ್ಳೆ ಸ್ಕೂಲ್ ಎಜುಕೇಶನ್ ಕೊಡ್ತೀವಿ, ನಿಮ್ಮ ಮಕ್ಕಳನ್ನ ಇದೇ ಸ್ಕೂಲ್ ಸರ್ಕಾರಿ ಸ್ಕೂಲ್ ಸೇರಿಸಿ ಅಂತ ಯಾಕೆ ಹೇಳಲ್ಲ?
ಖಂಡಿತ ಕೇಳ್ತಾ ಇದ್ದೀವಿ. ಅದಕ್ಕೆ ನಿಮಗೆ ವಿಡಿಯೋ ಕ್ಲಿಪ್ಪಿಂಗ್ಸು, ನಾವು ಏನು ಆಂದೋಲನ ಮಾಡಿದ್ದೀವಿ ಅದೆಲ್ಲವನ್ನೂ ಕೂಡ ನಿಮ್ಗೆ ಬೇಕಾದ್ರೆ ನಿಮ್ದು ವಾಟ್ಸಪ್ ನಂಬರ್ ಇದ್ರೆ ಅದ್ರಲ್ಲಿ ಹಾಕ್ಕೊಡ್ತೀವಿ.
ನಾವು ಸರ್ ನನ್ನ ವಿಚಾರ ಅಲ್ಲ ಸರ್, ಆ ಮಕ್ಕಳುಗಳಿಗೆ
ಕೆಲವು ಶಾಲೆಗಳಲ್ಲಿ
ಕಾಮನ್ ಆಗಿ ಹೇಳೋದು.
ನಾವು ಇಂಗ್ಲೀಷ್ ಕೊಡ್ತೀವಿ, ಒಳ್ಳೆ ಇಂಗ್ಲೀಷ್ ಕಲಿಸ್ತಾ ಇದೀವಿ, ಯಾಕೆ ಯಾರು ಹೋಗ್ಲಿ ಒಂದೇ ನಿಮಿಷ ಬಿಡ್ತೀನಿ.
ಕೇಳಿ ಕೇಳಿ ಈ ಇಲ್ಲಿ ಕೇಳಿ, ಇದಕ್ಕೆ ಒಂದು ಉತ್ತರವನ್ನ ಹೇಳ್ತೀನಿ ನಾನು.
ಅದಕ್ಕೆ ನಾವು ಹೇಳ್ತಾ ನೋಡಿಲ್ಲ ಹೇಳೋದು.
ತಮ್ಮ ಪ್ರಶ್ನೆ ಉತ್ತಮವಾದಂಥ ಪ್ರಶ್ನೆ ಕೇಳಿದ್ರಿ. ಏನಂತಂದ್ರೆ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಸುಮಾರು 16 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ 16 ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ಓಪನ್ ಮಾಡಿಸಿದೀವಿ ಆಲ್ರೆಡಿ. ಈಗ ಇದೇ ತಿರುಮಲಿನಲ್ಲಿ ಮೊನ್ನೆ 2 ತಿಂಗಳಾದ್ಮೇಲೆ ಮೊನ್ನೆ ಓಪನ್ ಮಾಡಿಸಿದೀವಿ. ಸರ್ಕಾರದ ಒಂದು ಏನು ನಮಗೆ ಮಾರ್ಗದರ್ಶನ ಬರ್ತದೆ, ಅದರ ಪ್ರಕಾರ ಹಂತ ಹಂತವಾಗಿ ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನು ಕೂಡ ನಾವು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಈಗ ಸರ್ಕಾರದಲ್ಲೂ ಕೂಡ ಈಗ ಚರ್ಚೆ ನಡೀತಾ ಇದೆ, LKG UKG ಕ್ಲಾಸ್ಗಳನ್ನ ಅಂಗನವಾಡಿಗಳಲ್ಲೇ ಓಪನ್ ಮಾಡಬೇಕು ಅನ್ನೋದು ಚರ್ಚೆ ನಡೀತಾ. ಅದರ ಪ್ರಕಾರ ಹೋದ್ರೆ ಅಟ್ಲೀಸ್ಟ್ ನಮ್ಮ ಕನ್ನಡ ಶಾಲೆಗಳು ಮತ್ತೆ ನಮ್ಮ ಸರ್ಕಾರಿ ಶಾಲೆಗಳಲ್ಲೇ ಇಂಗ್ಲಿಷ್ ವ್ಯಾಮೋಹ ಇರುವಂತ ಪೋಷಕರಿಗೆ ಅನುಕೂಲ ಆಗತ್ತೆ. ಸ್ವಲ್ಪ ತಾಳ್ಮೆಯಿಂದ ಸರ್ಕಾರದ ಧೋರಣೆಗಳನ್ನು ನಾವು ಆಹ್ವಾನ ಮಾಡ್ತಾ ಇದ್ದೀವಿ.
ಆಯ್ತು ಸರ್, ಒಪ್ಕೊಳ್ಳೋಣ.
ಆದ್ರೆ ನಿಮ್ಮ ಪ್ರಶ್ನೆಗೆ ಏನಪ್ಪ ಉತ್ತರ ಅಂತ ಅಂದ್ರೆ, ಪೋಷಕರನ್ನ ಮನವೊಲಿಸೋದು ನಾವು ನೀವು ಇಬ್ರು ಸೇರಿ, ಸಮುದಾಯ ಮತ್ತೆ ಸರ್ಕಾರ ಎರಡೂ ಸೇರಿ ಮಾಡ್ಬೇಕಾಗಿರುವಂತ ಕೆಲಸ. ಇಲ್ಲಿ ಒಂದು ಭಾಗದಲ್ಲಿ ಮಾತ್ರನೇ ಆಗ್ತಾ ಇದೆ. ಸೊ ಈಗ ಉದಾಹರಣೆ ಹುಲಿಕಲ್ ಶಾಲೆನಲ್ಲಿ ಮತ್ತೆ KPS Kudur ಇದೆ ನಮ್ಗೆ. ಕುದೂರ್ ಶಾಲೆಯಲ್ಲಿ ಒಂದೇ ಸೆಕ್ಷನ್ಗೆ ಅನುಕೂಲ ಇರೋದು, ಆದ್ರೆ ಎರಡೆರಡು ಸೆಕ್ಷನ್ ಓಪನ್ ಮಾಡಿಸಿದೀವಿ ಅಂಗನವಾಡಿ ಕೇಂದ್ರಗಳನ್ನ, ಯಾವ್ದಾದ್ರು LKG UKG ಕ್ಲಾಸಸ್ನ. ಈ ರೀತಿ ಅಲ್ಲಿ ಸುಮಾರು 565 ವಿದ್ಯಾರ್ಥಿಗಳು ಒಂದೇ ಪ್ರೀ ನರ್ಸರಿಯಿಂದ 10th standard ಇದು 7th ವರೆಗೂ ಓದ್ತಾ ಇದ್ದಾರೆ. ಮತ್ತೆ ಹೈಸ್ಕೂಲ್ನಲ್ಲಿ 650 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಕನ್ನಡ ಮತ್ತೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ. ಆ ರೀತಿ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ನಮಗೆ ಫಿಸಿಕಲ್ ಸ್ಟ್ರಕ್ಚರು ಮತ್ತೆ ವಿದ್ಯಾರ್ಥಿಗಳ ಸಂಖ್ಯೆ, ಪೋಷಕರ ಆಸಕ್ತಿಯುತವಾಗಿ ಎಲ್ಲೆಲ್ಲಿ ಕಾಣ್ತಾ ಇದೆ, ಈಗಾಗಲೇ ಶಾಸಕರು ಕೂಡ, ಮೊನ್ನೆ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ. ಆಂಗ್ಲ ಮಾಧ್ಯಮ ಶಾಲೆಗಳನ್ನ ಮತ್ತೆ GPPS ಅಂತ ಒಂದು ಹೊಸ ಕಲ್ಪನೆಯನ್ನು ತಂದಿದ್ದಾರೆ ನಮ್ಮ ಶಾಸಕರು, ಮತ್ತೆ ಹಿಂದೆ ಇದ್ದಂತ ನಮ್ಮ ಸುರೇಶ್ ಸಾಹೇಬರು ಕೂಡ ಯಾವ್ದು ಗ್ರಾಮ ಪಂಚಾಯತಿ ಪಬ್ಲಿಕ್ ಶಾಲೆಗಳು ಅಂತ ಒಂದು ಕಾನ್ಸೆಪ್ಟ್ ನಲ್ಲಿ ತರ್ತಾ ಇದ್ದಾರೆ. ಈಗ ಸಂಖ್ಯೆಘಟ್ಟದಲ್ಲಿ ಅದು ನಡೀತಾ ಇದೆ. ಮತ್ತೆ ನಮ್ಮಲ್ಲಿ 2 KPS ಶಾಲೆಗಳಿದಾವೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳು ಅಂತ ಇದಾವೆ. ಆ 2 ಪಬ್ಲಿಕ್ ಶಾಲೆಗಳಲ್ಲೂ ಉತ್ತಮವಾದಂತಹ ಸ್ಟ್ರೆಂತ್ ಕಾಣ್ತಾ ಇದೆ, ಉತ್ತಮವಾದಂತಹ ಫಲಿತಾಂಶ ಕಾಣ್ತಾ ಇದೆ. ಆಂಗ್ಲ ಮಾಧ್ಯಮ ಮತ್ತೆ ಕನ್ನಡ ಮಾಧ್ಯಮ ಎರಡೂ ಕೂಡ ಸೈಮಲ್ಟೇನಿಯಸ್ ಆಗಿ ನಡೀತಾ ಇದೆ.
ಎಷ್ಟು ಒಂದು ಬಿಡಲ್ಲ, ಎಲ್ಲ ಬ್ಯಾಗಿಗೆ ತುಂಬ್ಕೊಂಡ್ಬಿಟ್ಟು ತಂದೆ ಉಪಹಾರಕ್ಕೆ ಹಾಕಿದ್ರೆ ಮಕ್ಕಳು ಹೊಂಟೋಗ್ಬಿಟ್ರು. ನಮ್ಮ ಶ್ರೀಪಂಚಹಳ್ಳಿಯಲ್ಲಿ 1ರಿಂದ 7ವರೆಗೂ, 8ರಿಂದ 10ವರೆಗೂ ನಮ್ದು ಸ್ಟ್ರೆಂತ್ ಇದೆ. ಇದೇ ತಮ್ಮಜನರನ್ನ ನಿಷ್ಠುರ ಮಾಡ್ಕೊಂಡು ನಾವು ಹುಲಿಗಡ್ಡೆಯಿಂದ ತಂದು ಬೇಡ ಇಲ್ಲೇ ಹಾಕಿ ಮಕ್ಕಳನ್ನ ನಾವಿದ್ದೀವಿ ಇಂಗ್ಲೀಷ್ ಕೊಡ್ತೀವಿ ಅಂತ ಹೇಳಿ ಇದೇ ಶಾಲೆಗೆ ಹಾಕ್ಸಿದ್ವಿ. ಇಲ್ಲೇ ನೋಡಿ ಸಾಕ್ಷಿ ಹಾಕ್ಸಿದೀವಿ. ಈಗ ಮೇಷ ನಾಯಕರ ಅಕ್ಕಿನೂ ಬಿಡಲ್ಲ, ಏನು ಬಿಡಲ್ಲ ಅವನು. ಈಗ ಅವ್ರನ್ನೇ ಕಾಯ್ಬೇಕು. ಈಗ ಇವ್ರಿಗೆ ಹೋಗಿ ಹೇಳಿದ್ವಿ, ಒಂದ್ ನಿಮಿಷ, ಇವ್ರಿಗೆ ಹೋಗಿ ಹೇಳಿದೀವಿ, ನಾವು ಪದೇ ಪದೇ ಹೇಳಿದೀವಿ, ಸ್ವಾಮಿ ನಮ್ಗೆ ಇದೇ ವಿಚಾರ ಹೇಳಿ. ಇದಾದ ಸುಮಾರು ಒಂದು 3 ವರ್ಷದಿಂದ ಸಿದ್ದೇಶ್ವರ ಇದಕ್ಕಿಂತ ಬರೀ ಇದೇ ಚರ್ಚೆ. ಇವ್ರು ಮೊನ್ನೆ ಹೋಗಿ ಹೇಳ್ಬೋದ್ರೆ ತಿರ್ಗಿ ಅದೇ ಮೇಷ ನಾಯಕರೇ ಹೊರತು ಈಗ ಅಡುಗೆ ಮಾಡೋರು ನಾವ್ ಇಲ್ಲಿ ಕಾಯಲ್ಲ, ಮಕ್ಳು ಕಾಯಲ್ಲ ಅಂತ ಹೆಡ್ ಮೇಷ್ಟ್ರು ಹೋಗಿ ಕೇಳಿದ್ರೆ ಇವ್ರು ನಾಚಿದ್ದಾರೆ. ಅವನ ಹೆಸರು ಗಿಡಾರಿ ಮಂಜ ಅಂತ, ಆ ಮೇಷ್ಟ್ರ ಹೆಸರು. ಸಾರ್ ನೋಡಿ ತಗೊಂಡು ತುಂಬ್ಕೊಂಬಂದಾನೆ ಎಕ್ಸೆಲ್ ಗಾಡಿ ಮಾಡಿಕೊಂಡವನೆ.
ಏನ್ ಅವ್ರಿಗೆ ನೋಡಿ ಸರ್.
ನಮ್ಗೆ ದಯವಿಟ್ಟು ಬಗೆಹರಿಸ್ಬೇಕು. ನಾನು ಹಿಂದೆ ಬಾಗ್ಲಾಗ್ತೀನಿ ಕೂಡ ಅಂಗಡಿ ಬೀಗ ಅಂತ ಹೇಳಿದ್ದೆ
ಇಲ್ಲ, ಕೇಳಿ ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ, ಇವಾಗ ಸಮಯ ಅವಕಾಶ ಅದು ಬೇಡ, ಎಲ್ಲರಿಗೂ VCಗಳಿದೆ, ಆದಷ್ಟು ಬೇಗ. ಅಲ್ಲಲ್ಲ, ಮುಗಿಲಿ. ಅದೇನಿದೆ ರೈಟಿಂಗ್ ಅಲ್ಲಿ ಕಂಪ್ಲೀಟ್ ಕೊಡಿ ದಯವಿಟ್ಟು.
ಇಲ್ಲ ಸರ್. ಅಯ್ಯೋ 5 ವರ್ಷ
ಅಲ್ಲಲ್ಲ ಅಲ್ಲ, ಏನಂತ ವೆರಿಫೈ ಮಾಡಿ ರೈಟಿಂಗ್ ಅಲ್ಲಿ ಕೊಡಿ ಇವಾಗ.
ಕೊಡ್ತಾರೆ ರೈಟಿಂಗಲ್ಲಿ ಬರ್ಕೊ.
ರೈಟಿಂಗ್ ಅಲ್ಲಿ
ಆಯ್ತು ಬರ್ಕೊಳ್ತೀನಿ ಬಿಡಿ.
ಕಂಪ್ಲೇಂಟ್ ಅವನೇನು ಬೇಳೆ ತಗೊಂಡೋಗ್ತಾವನೆ, ಅಕ್ಕಿ ತಗೊಂಡೋಗ್ತಾನೆ ಅಂತ
ಹೌದೌದು ಬಿಡಿ, ವಿಡಿಯೋ ಮಾಡಿಸ್ಬಿಟ್ಟು ತಂದ್ಕೊಡ್ತೀನಿ, ತೊಂದರೆ ಇಲ್ಲ.
ವಿಡಿಯೋ ಗಿಡಿಯೋ ಬೇಡ, ರೈಟಿಂಗ್ ಅಲ್ಲಿ ಕೊಡಿ ಸಾಕು ನನಗೆ.
ಆಯ್ತು.
ಫಸ್ಟ್ ಬಂದಿದ್ದು ನಮಗೆ ಬೆಸ್ಕಾಂ ವಿಚಾರವಾಗಿ ಒಂದು TC ವಿಚಾರವಾಗಿ ರೈತರಿಗೆ ಬಹಳ ತೊಂದರೆ ಆಗುತ್ತೆ ಅಂತ ಒಂದು ಗಮನಕ್ಕೆ ತಂದಿದ್ದಾರೆ. ಆಮೇಲೆ water supply, drinking water ಬಂದು, ಅದೇ ರೀತಿ ಚೀಫ್ ಆಫೀಸರ್ ಬಂದ್ಬಿಟ್ರೆ ವಾಟರ್, ಕುಡಿಯೋ ನೀರು, ಶುದ್ಧ ನೀರು, ಕುಡಿಯೋ ನೀರು ಮತ್ತು ಸಂತೆದು ಮತ್ತು ಸ್ವಚ್ಛತೆ ಬಗ್ಗೆನೂ ಸಹ ಇದನ್ನ ಗಮನಕ್ಕೆ ತಂದಿದ್ದಾರೆ. ಅದೇ ಭಾಗವತಿ ಕೆರೆದು, ಹೊಸಪಾಳ್ಯ ಮತ್ತು ಕ್ಯಾಂಪ್ನಹಳ್ಳಿದು ರೂಟು. ಅದೇ ರೀತಿ BO education ಬಗ್ಗೆ ಹೇಳಿದ್ರೆ BO ಸಾಹೇಬರು ಸಹ ಅದ್ರ ಬಗ್ಗೆ ನಿಮಗೆ ತಿಳಿಸಿದ್ದಾರೆ. ಮತ್ತು ಇನ್ನು ನಮಗೆ KCF engineers ಮತ್ತು ಅದು ದೊಡ್ಡ ಲೈನ್ ಹೋಗಿದೆ ಎಲೆಕ್ಟ್ರಿಸಿಟಿ, ಅದು ಸಹ ಸಮಸ್ಯೆ ಇದೆ. ಅದನ್ನೂ ಒಂದು ದಿವಸ ಕರೆಸಿ ಅವ್ರನ್ನ ತಮ್ಮ ಗಮನ ತರಿಸ್ತೇವೆ ಅಂತ ಹೇಳ್ತಾ, ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ಏನಪ್ಪ ರಿಕ್ವೆಸ್ಟ್ ಅಂದರೆ, ಇವಾಗ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರುವಂಥ ನಮ್ಮ ಶಾಸಕರು ಸಹ ಇದ್ದಾರೆ.
ತಾವು ತಮ್ಮ ಮಟ್ಟದಲ್ಲಿ ಏನಾಗುತ್ತೋ ಅದನ್ನ ಯಾರನ್ನೂ ದಯವಿಟ್ಟು ಅನ್ಸಕ್ಕೆ ಹೋಗ್ಬೇಡಿ ಜನಗಳಿಗೆ. ಆದಷ್ಟು ಬೇಗ ಏನಾಗುತ್ತೋ ಅದನ್ನ ಸರ್ವಿಸ್ನ ಸೇವೆಗಳನ್ನ ಒದಗಿಸಿ ಮತ್ತು ತಮ್ಮ ಹಂತದಲ್ಲಿ ಆಗ್ತಿರೋದನ್ನ ತಾಲೂಕಲ್ಲಿ ಗಮನಕ್ಕೆ ತಗೊಂಬನ್ನಿ. ಅದನ್ನು ಸಹ ಸರ್ಕಾರ ಮಟ್ಟಕ್ಕೆ ಸರ್ಕಾರದಲ್ಲಿ ಅದನ್ನ ಡಿಸ್ಕಸ್ ಮಾಡಿ ಆದಷ್ಟು ಬೇಗ ಒಂದು ಅವ್ರಿಗೆ ಏನಾಗುತ್ತೆ ಅದನ್ನ ತಲುಪಿಸುವಂಥ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲರೂ ಬಂದಿದ್ದಕ್ಕೆ ಮತ್ತು ಎಲ್ಲ ರೈತ ಸಂಘದ ಮುಖಂಡರಿಗೂ ಮತ್ತು ಮಾಧ್ಯಮದರಿಗೂ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ವಂದಿಸ್ತಾ ಈ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.